ಅಂದು ಲಲಿತಾಳಿಗೆ ಬ್ಯೂಟಿ ಶಾಪ್ನಲ್ಲಿ ಅಪಾಯಿಂಟ್ಮೆಂಟ್ ಇತ್ತು. ಮದುವೆ ಆದ ಹೊಸದರಲ್ಲಿ ಅವಳಿಗೆ ಎಲ್ಲವೂ ಬಲು ರೋಮಾಂಚಕಾರಿಯಾಗಿತ್ತು. ಆದರೆ ಈಗ ಇದೆಲ್ಲ ಅವಳಿಗೆ ಒಂದು ವಿಧದ ಶಿಕ್ಷೆ ಎನಿಸ್ಬಿಟ್ಟಿದೆ. ಕಾರಣ ಹಿಂದೆಲ್ಲ ಇಂಥದ್ದು ಬೇಕೆಂದು ಅವಳು ಬಯಸ್ತಾ ಇದ್ದದ್ದುಂಟು. ಆದರೆ ಈಗ ಅವಳ ತನು ಮನಗಳೆರಡೂ ಇದರಿಂದ ರೋಸಿ ಹೋಗಿತ್ತು. ಮದುವೆ ಆದಾಗ ಲಲಿತಾಳಿಗೆ 27 ವರ್ಷ. ಬಟ್ಟಲು ಕಂಗಳ ಚೆಲುವೆ, ತುಸು ಎತ್ತರದ ಮೂಗು, ಗುಲಾಬಿಯಂಥ ತುಟಿಗಳು, ಎದ್ದು ಕಾಣುವಂತೆ ಮಾಡಿದ್ದ ಅಂದದ ಮೈಕಟ್ಟು, ತಿಳಿಯಾದ ಬಣ್ಣ, ಮಧ್ಯಮ ಎತ್ತರ ಕೂಡಿ ಒಟ್ಟಾರೆ ಅವಳನ್ನ ವಿಶಿಷ್ಟ ವ್ಯಕ್ತಿಯಾಗಿಸಿತ್ತು. ಅವಳ ಈ ಅಪೂರ್ವ ಚೆಲುವು ಪ್ರಸಾದ್ನನ್ನ ಆಕರ್ಷಿಸಿತ್ತು. ಲಲಿತಾ ಮಧ್ಯಮ ವರ್ಗದ ಪರಿವಾರದ ನಡುವಿನವಳು. ಅವಳ ಅಕ್ಕ ತಂಗಿ ಗೌರವರ್ಣದಿಂದ ಬೀಗ್ತಿದ್ರು. ಇವಳ ಶ್ಯಾಮಲ ಸೌಂದರ್ಯ ಅವರಿಂದ ಭಿನ್ನವಾಗಿದ್ದ ಕಾರಣ ತುಸು ಹಿಂಜರಿಕೆಯ ಸ್ವಭಾವವನ್ನು ಮೈಗೂಡಿಸ್ಕೊಂಡಿದ್ದಳು. ಮುಖ್ಯವಾಗಿ ಅವಳ ಬಟ್ಟಲು ಕಂಗಳ ಕಾಂತಿ ವಧು ಪರೀಕ್ಷೆಯಲ್ಲಿ ಪ್ರಸಾದ್ನನ್ನ ಕಟ್ಟಿಹಾಕಿತೆಂದೇ ಹೇಳಬೇಕು. ಆದರೆ ಪ್ರಸಾದ್ನ ತಾಯಿ ತಂದೆಗೆ ಮಗ ಮೆಚ್ಚಿದ ಈ ಸಂಬಂಧದಿಂದ ಸಂತೋಷವಾಯ್ತೋ ದುಃಖವಾಯ್ತೋ ಮದುವೆಯ 5 ವರ್ಷಗಳ ನಂತರ ಲಲಿತಾಳಿಗೆ ಅರ್ಥವಾಗಲಿಲ್ಲ. ಪ್ರಸಾದ್ ಸಹ ಮದುವೆಯ ನಂತರ ಅದೇ ಖುಷಿ ಉಳಿಸ್ಕೊಂಡಿದ್ದಾನೋ ಇಲ್ಲವೋ ಒಂದು ತಿಳಿಯಲಿಲ್ಲ. ಪಾರ್ಲರ್ನವರ ಕೈ ಇವಳ ಮುಖದ ಮೇಲೆ ಓಡಾಡುತ್ತಿದ್ದಂತೆ ಕಂಗಳನ್ನು ಮುಚ್ಚಿ ಅವಳು ಗತಕಾಲಕ್ಕೆ ಜಾರಿದಳು. ಪ್ರಸಾದ್ನೊಂದಿಗೆ ಯಾವುದೋ ಮದುವೆ ಮನೆಯಲ್ಲಿ ಭೇಟಿ, ಪರಿಚಯ, ಸ್ನೇಹ, ಮುಂದೆ ಅವನೊಂದಿಗೆ ಮದುವೆ ನಡೆದ ಬಗೆ ಎಲ್ಲವೂ ಒಂದು ಕನಸಿನಂತೆ ಆಗೋಗಿತ್ತು. ಅವಳ ಅಕ್ಕ ತಂಗಿ ಗೆಳತಿಯರೆಲ್ಲ ಅಂಥ ಶ್ರೀಮಂತ ವರ ಯಾವ ವರದಕ್ಷಿಣೆ ವರೋಪಚಾರ ಇಲ್ಲದೆ ಇವರ ಮನೆಯವರು ಮಾಡಿಕೊಟ್ಟ ಸರಳ ಮದುವೆಗೆ ಒಪ್ಪಿದ್ದು ಕಂಡು ಅಸೂಯೆಯಿಂದ ಕುದ್ದು ಹೋಗಿದ್ರು. ಮದುವೆ ಮನೆಯಲ್ಲಿ ಗಂಡಿನ ಕಡೆಯವರು ಅವಳಿಗೆ ನೀಡಿದ ಒಡವೆ, ವಸ್ತ್ರ, ಬಳುವಳಿ, ಶ್ರೀಮಂತ ಬಂಗಲೆಯ ವಾಸ, ಕಾರು, ಆಳು ಕಾಳು ಅವರೆಲ್ಲ ಅಂಥದ್ದನ್ನ ಕನಸಿನಲ್ಲೂ ಊಹಿಸಿರಲಿಲ್ಲ. ಮದುವೆಯಲ್ಲಿ ಗಳಿಗೆಗೊಮ್ಮೆ ಅವಳು ಬದಲಾಯಿಸುತ್ತಿದ್ದ ರೇಷ್ಮೆ ಸೀರೆಗಳು, ಆರತಕ್ಷತೆಯ ವೈಭವ ಎಲ್ಲರನ್ನೂ ದಂಗಾಗಿಸಿತ್ತು. ವಜ್ರಾಭರಣಗಳನ್ನು ಧರಿಸಿ ವರನ ಕೈ ಹಿಡಿದು ಅವಳು ಸಂಜೆ ಆರತಕ್ಷತೆಯ ವೇದಿಕೆ ಹೇರಿದಾಗ ಅವಳ ತವರಿನವರಿಗೆ ತಮ್ಮ ಕಣ್ಣನ್ನೇ ನಂಬಲಾಗಲಿಲ್ಲ. ಇವರಿಗೆ ನಯಾ ಪೈಸೆ ಖರ್ಚಿಲ್ಲದಂತೆ ಪ್ರಸಾದ್ ಎಲ್ಲ ನಿಭಾಯಿಸಿದ್ದ. ಮಗನ ಆಯ್ಕೆಗೆ ಅವನ ಕಡೆಯ ಹಿರಿಯರೆಲ್ಲ ತಲೆದೂಗಿದ್ರು. ಇಡೀ ಬಿಸ್ನೆಸ್ ಈಗ ಅವನೊಬ್ಬನೇ ಸಂಭಾಳಿಸ್ತಾ ಇದ್ದರಿಂದ ರಾಯರು ಯಾವುದಕ್ಕೂ ಕಡಿಮೆ ಮಾಡದಂತೆ ಒಬ್ಬನೇ ಮಗನ ಮದುವೆಗೆ ಧಾರಾಳವಾಗಿ ಖರ್ಚು ಮಾಡಿದ್ರು. ತವರಿನಿಂದ ಬೀಳ್ಗೊಂಡು ಅವಳು ಗಂಡನ ಮನೆಗೆ ಅತಿ ಭವ್ಯವಾದ ಬಂಗಲೆಗೆ ಪ್ರವೇಶಿಸಿದಾಗ ಅವಳ ಹೃದಯ ಢವ ಢವ ಎಂದು ಒಡೆದುಕೊಳ್ಳುತ್ತಿತ್ತು. ಎಲ್ಲ ಶಾಸ್ತ್ರಗಳು ಸಾಂಗೋಪಸಾಂಗವಾಗಿ ಮುಗಿದು ಎಲ್ಲರೂ ತುಸು ವಿಶ್ರಾಂತಿ ಪಡೆದರು. ನಂತರ ಅವಳ ಕೋಣೆಗೆ ಬಂದ ಅವಳ ಅತ್ತೆ ಒಂದು ದುಬಾರಿ ಪಾರದರ್ಶಕ ನೈಟಿ ನೀಡುತ್ತಾ, ಇಂದು ನಿಮ್ಮಿಬ್ಬರ ಹೊಸ ಜೀವನ ಪ್ರಾರಂಭ, ಸುಖವಾಗಿ ಕಳೆಯಿರೆಂದು ಹಾರೈಸುತ್ತೇನೆ ಎಂದು ಅವಳ ಹಣೆ ಚುಂಬಿಸಿದ್ರು. ಅವರ ಕಾಲಿಗೆರಗಿ ಅದನ್ನು ಸ್ವೀಕರಿಸಿದ ಲಲಿತಾ ಸಂಕೋಚದಿಂದ ಭೂಮಿಗಿಳಿದು ಹೋದಳು. ಅವಳು ಬೆಳ್ಳಿ ಲೋಟದಲ್ಲಿ ಗಟ್ಟಿ ಕೆನೆ ಭರಿತ ಕೇಸರಿ ಹಾಲಿನ ಸಮೇತ ಗಂಡನಿಗಾಗಿ ನಿರೀಕ್ಷಿಸಿದಳು. ಮೊದಲ ದಿನದ ಕಾರ್ಯಕ್ರಮ ಮುಗಿದಾಗ ಆ ಮನೆಯ ರೀತಿ ರಿವಾಜು, ಅವಳು ಹೊಂದಿಕೊಳ್ಬೇಕಾದ ಪರಿ, ಅನುಸರಿಸಬೇಕಾದ ಕ್ರಮ ಉಡುಗೆ ತೊಡುಗೆಯಲ್ಲಿ ಹೈಫೈನೆಸ್ ಎಲ್ಲವನ್ನು ತಿಳಿಸ್ಕೊಟ್ಟ. ಒಂದು ವಾರದಲ್ಲಿ ಅವಳು ಕ್ರಮೇಣ ಹಳೆಯ ಅಭ್ಯಾಸ ಬಿಟ್ಟು ಆ ಮನೆಗೆ ಬೇಕಾದಂತೆ ಸಿರಿವಂತ ಸೊಸೆಯಾಗಿ ಮಾರ್ಪಟ್ಟಳು. ಒಂದು ತಿಂಗಳ ನಂತರ ಅವಳು ತವರಿಗೆ ಬಂದಾಗ ಅವಳ ಮನೆಯವರಿಗೆ ಗುರುತು ಸಿಗದಷ್ಟು ಅವಳು ಬದಲಾಗಿದ್ದಳು. ಅವಳಲ್ಲಾದ ಪರಿವರ್ತನೆ ಕಂಡು ಅವರು ದಂಗಾಗಿದ್ರು. ಅವಳು ನೆಲದಿಂದ ಆಕಾಶಕ್ಕೆ ಹಾರ್ಬಿಟ್ಟಿದ್ದಾಳೆ ಎಂದೇ ಭಾವಿಸಿದ್ರು. ಆದರೆ ಆ ಹಾರಾಟ ಎಷ್ಟು ದಿನವೋ ಅವಳಿಗೆ ತಿಳಿದಿರಲಿಲ್ಲ. ಅವಳು ಮನೆಗೆ ಮರಳಿದಾಗ ಪ್ರಸಾದ್ ಬಳಿ ಹೊರಟೂರಿನ 2 ಟಿಕೆಟ್ ರಿಸರ್ವ್ ಆಗಿತ್ತು. 2 ತಿಂಗಳು 2 ದಿನಗಳಾಗಿ ಹೇಗೆ ಉರುಳಿತೋ ಅವಳಿಗೆ ತಿಳಿಯಲೇ ಇಲ್ಲ. ವಿದೇಶಿ ಪಾರ್ಟಿಗಳಲ್ಲಿ ಲಲಿತಾ ಮೊದಲ ಬಾರಿಗೆ ವಿದೇಶಿ ಮದ್ಯ ಸವಿಯಬೇಕಾಯಿತು. ಶಿಷ್ಟಾಚಾರಕ್ಕೆ ಕಟ್ಟುಬಿದ್ದು ಅವಳು ಅದನ್ನು ಗುಟುಕರಿಸಲೇಬೇಕಾಯಿತು. ಹೀಗೆ ಆರಂಭವಾದ ಅವಳ ಪಾರ್ಟಿ ಡ್ರಿಂಕ್ಸ್ ಮುಂದೆ ಅವಳ ಕುಡಿತದ ಚಟವೇ ಆಗೋಯ್ತು. ಮೊದಲ ಸಲ ಅವಳು ವೋಡ್ಕಾ ಗುಟುಕರಿಸಿದಾಗ ಅರ್ಧ ಗಂಟೆ ನಗುತ್ತಲೇ ಕಳೆದುಬಿಟ್ಟಿದ್ದಳು. ಅವಳು ಟೂರ್ನಿಂದ ವಾಪಸ್ ಮರಳಿದ ಮೇಲೆ ಅವಳ ದಿನಚರಿ ಸಂಪೂರ್ಣ ಬದಲಾಯಿತು. ಅವಳ ವಾರ್ಡ್ರೋಬ್ನಲ್ಲೀಗ ಅತ್ಯಾಧುನಿಕ ಡ್ರೆಸ್ಗಳೇ ತುಂಬಿದ್ದವು. ಮಾಡರ್ನ್ ಅತ್ತೆಗೆ ತಕ್ಕ ಸೊಸೆಯಾಗಲು ಅವಳು ಸ್ವಿಮ್ಮಿಂಗ್, ಕಾರ್ ಡ್ರೈವಿಂಗ್, ಕುದುರೆ ಸವಾರಿ, ladies club membership, golf club, country club ಎಲ್ಲವುಗಳನ್ನು ರೂಢಿಸ್ಕೊಳ್ಬೇಕಾಯ್ತು. ಅವಳ ಬರ್ತ್ಡೇ ಬಂದಾಗ ಗಂಡ ಕೇಳದೆಯೇ ಹೊಸ 10 ಲಕ್ಷ ರು ಬೆಲೆ ಬಾಳುವ ಕಾರ್ ಕೊಡಿಸ್ದ. ಅದನ್ನು ತಾನೇ ಡ್ರೈವ್ ಮಾಡುತ್ತಾ ತಾಯಿ ತಂದೆಗೆ ಧಾರಾಳ ಉಡುಗೊರೆ ನೀಡಿ ಆಶೀರ್ವಾದ ಪಡೆದಾಗ ಅವರ ಕಣ್ಣಲ್ಲಿ ಆನಂದ ಬಾಷ್ಪ ತುಂಬಿತು. ಇದೀಗ ಲಲಿತಾ ಸಂಪೂರ್ಣ ಬದಲಾಗಿದ್ದಳು. ಸ್ವತಂತ್ರ ಹಕ್ಕಿಯಾಗಿ ಸ್ವೇಚ್ಛೆಯಾಗಿ ಮನಸೋ ಇಚ್ಛೆ ವಿಹರಿಸುತ್ತಾ ಜೀವನದಲ್ಲಿ ಗೊತ್ತು ಗುರಿ ಇಲ್ಲದೆ ಮೋಜು ಮಜಾ ಉಡಾಯಿಸುವುದೇ ಜೀವನವಾಗಿ ಪಾರ್ಟಿಗಳಿಗೆ ಹೋಗುವುದೇ ಬದುಕಾಗಿ ಹೇಗಿದ್ದವಳು ಹೇಗೋ ಹಾಗೆ ಬದಲಾಗೋದಳು. ಅವಳ ತಂದೆ ತಾಯಿ ಮಗಳ ಸೌಭಾಗ್ಯ ಕಂಡು ಏರಿ ಏರಿ ಹಿಗ್ಗುತ್ತಿದ್ರು. ತಮ್ಮಂಥ ಬಡವರ ಮಗಳು ಅಷ್ಟು ದೊಡ್ಡ ಶ್ರೀಮಂತರ ಸೊಸೆಯಾಗಿ ಸಮಾಜದಲ್ಲಿ ಗಣ್ಯ ವ್ಯಕ್ತಿ ಎನಿಸಿದವಳೆಂಬ ಸಂತೋಷವಿತ್ತು. ಮಗಳಿಗೆ ಸಿಕ್ಕಿರುವ ಸ್ವಾತಂತ್ರ್ಯ ಕಂಡು ಮೂಗಿನ ಮೇಲೆ ಬೆರಳಿಟ್ಟಿದ್ರು. ಪ್ರಸಾದ್ನ ತಾಯಿ ತಂದೆ ತಮ್ಮ ಒಬ್ಬಳೇ ಮಗಳು ಹಾಗೂ ಈ ಸೊಸೆ ನಡುವೆ ಅಂತರ ಎಣಿಸದೆ ಸಮಾನವಾಗಿ ಆದರಿಸ್ತಿದ್ರು. ಆದರೆ ಲಲಿತಾಳಿಗೆ ಸ್ವಾತಂತ್ರ್ಯ ಎಂಬುದು ಎಲ್ಲರ ಮೂಲ ಹಕ್ಕು, ಅದನ್ನು ಬೇರೆಯವರು ಕೊಡುವುದಂದ್ರೇನು ಎಂದು ವಾದಿಸತೊಡಗಿದಳು. ಆಧುನಿಕತೆಯ ಹೆಸರಲ್ಲಿ ತಾನು ಸ್ವತಂತ್ರಳು ಎಂದವಳಿಗೆ ಗೊತ್ತು. ಹಣಕಾಸನ್ನ ನೀರಿನಂತೆ ಖರ್ಚು ಮಾಡುವಲ್ಲಿ ಅವಳಿಗೆ ಸ್ವಾತಂತ್ರ್ಯವಿತ್ತು. ಷರತ್ತು ನಿಯಮಗಳಿಗೆ ಕಟ್ಟುಪಾಡಾಗದಂತೆ ಸ್ವಾತಂತ್ರ್ಯವಿತ್ತು. ಆದರೆ ಮಾನಸಿಕವಾಗಿ ಅವಳು ಸ್ವತಂತ್ರಳೇ? ಬಹುಶಃ ಇಲ್ಲ. ಇದನ್ನು ನೆನೆದು ಅವಳಿಗೆ ನಗು ಬಂತು. ಅಷ್ಟೊತ್ತಿಗೆ ಅವಳ ಫೇಶಿಯಲ್ ಮುಗ್ದಿತ್ತು. ಮನೆಗೆ ಹೋಗುವ ದಾರಿಯಲ್ಲಿ ಅವಳಿಗೆ ಪಾನಿಪುರಿ ತಿನ್ಬೇಕೆಂಬ ಆಸೆ ಆಯಿತು. ಅವಳ ಡಯಟಿಷಿಯನ್ 2 ವಾರಗಳ ಕಾಲ ಕಟ್ಟುನಿಟ್ಟಿನ ಪಥ್ಯ ಹೇಳಿದ್ದರಿಂದ ಅದನ್ನೇನು ಮುಟ್ಟುವ ಹಾಗಿರಲಿಲ್ಲ. ಮನೆಗೆ ಬಂದಾಗ ಡೈನಿಂಗ್ ಟೇಬಲ್ನಲ್ಲಿ ರುಚಿ ಪಚ್ಚಿ ಏನೂ ಇರದ ಪಥ್ಯದ ಊಟವನ್ನ ಕುಕ್ ಸರ್ವ್ ಮಾಡಿದ. ಒಂದಿಷ್ಟೂ ಇಷ್ಟವಿಲ್ಲದೆ 2 ಸುಖ ರೊಟ್ಟಿ, ದಾಲ್, ಸಲಾಡ್ ತಿಂದು ವಿಶ್ರಾಂತಿಗೆಂದು ತನ್ನ ಕೋಣೆಗೆ ಹೋಗಿ ಹಾಯಾಗಿ ಮಲಗಿಬಿಟ್ಟಳು.
ಸಂಜೆ ಅತ್ತೆ ಜೊತೆ ಒಂದು ಲೇಡೀಸ್ ಕ್ಲಬ್ಗೆ ಹೋಗಬೇಕಿತ್ತು. ಅದಕ್ಕಾಗಿ ಅತ್ತೆಗೆ ಒಂದು ಭಾಷಣ ಬರೆದುಕೊಡ್ಬೇಕಿತ್ತು. ಅದನ್ನೆಲ್ಲ ಅವಳು ಪೂರೈಸುವಷ್ಟರಲ್ಲಿ ಸಂಜೆ 5 ಗಂಟೆ ಆಯಿತು. ತಲೆ ಭಾರ ಎನಿಸಿ ಮಸಾಲ ಟೀ ಕುಡಿಬೇಕೆನಿಸ್ತು. ಆದರೆ ಪಥ್ಯದ ಹೆಸರಲ್ಲಿ ಬೇಕೆನಿಸಿದ್ದನ್ನು ತಿನ್ನುವ ಹಾಗಿರಲಿಲ್ಲ. ಟೀ ಕೇಳೋಣ ಎಂದು ಅಡುಗೆ ಮನೆಗೆ ಹೊರಟಳು. ಅಲ್ಲಿದ್ದ cook beetroot carrot juice ready madam ಎಂದು 2 ಗ್ಲಾಸ್ ಕೈಗೆ ನೀಡಿದ. ಒಂದಿಷ್ಟೂ ಆಸೆ ಇಲ್ಲದೆ ಅದನ್ನ ಘಟಘಟ ಕುಡಿದು ಸಂಜೆಯ ಫಂಕ್ಷನ್ಗೆ ರೆಡಿಯಾಗಲು ತನ್ನ ಕೋಣೆಗೆ ಹೊರಟಳು. ತಿಳಿ ನೀಲಿ ಮೈಸೂರು ಸಿಲ್ಕ್ ಸೀರೆ ಉಟ್ಟು ಲೈಟಾಗಿ ಮೇಕಪ್ ಮಾಡಿ ಸ್ಟೈಲಾಗಿ ಹ್ಯಾಂಡ್ ಬ್ಯಾಗ್ ತಿರುಗಿಸುತ್ತಾ ಕೆಳಗೆ ಬಂದಾಗ ಅವಳ ಅತ್ತೆ ಸಹ ಅವಳಿಗಿಂತ ಡಬಲ್ ಮೇಕಪ್ ಮಾಡಿಕೊಂಡು ಸಿದ್ಧರಾಗಿದ್ದರು. ಅವಳು ತಾನು ಗೀಚಿದ ಭಾಷಣ ಅತ್ತೆಗೆ ಕೊಡುತ್ತಾ ಸಂಕ್ಷಿಪ್ತವಾಗಿ ವಿವರಿಸಿದಳು. ಹೆಣ್ಣಿಗೆ ತನ್ನ ಸ್ವಾತಂತ್ರ್ಯ ಮುಖ್ಯವೋ ಸಂಸಾರದ ಜವಾಬ್ದಾರಿಯೋ? ಅದರಲ್ಲಿ ಅವಳು ತನ್ನ ಮನಸ್ಸಿನಲ್ಲಿದ್ದುದನ್ನು ಬಿಟ್ಟು ಚಪ್ಪಾಳೆ ಗಿಟ್ಟಿಸ್ಲೆಂದೇ ಅತ್ತೆಯನ್ನ ಯಶಸ್ವಿ ಭಾಷಣಕಾರರೆಂಬಂತೆ ಏನೇನೋ ಆದರ್ಶದ ಮಾತುಗಳನ್ನು ತುಂಬಿಸಿದ್ದಳು. ಅತ್ತೆ ಭಾಷಣ ಓದ್ತಿದ್ರೆ ಚಪ್ಪಾಳೆಗಳ ಸುರಿಮಳೆಯೇ ಆಗ್ತಿತ್ತು. ಅವಳಿಗಂತೂ ಯಾವುದರಲ್ಲೂ ಮನಸ್ಸಿರಲಿಲ್ಲ. ತಾವು ಮಧುಚಂದ್ರದಿಂದ ವಾಪಸ್ ಬರುವಾಗಿನ ಘಟನೆ ನೆನಪಾಯಿತು. ಲಲಿತಾಳಿಗೆ ಯಾಕೋ ತನ್ನ ಆರೋಗ್ಯ ಸರಿಯಿಲ್ಲ ಅಂತ ಅನ್ನಿಸ್ತು. ಲಲಿತಾಳ ತೊಳಲಾಟ ಕಂಡು ತನ್ನ ಪರಿಚಿತ ಲೇಡಿ ಡಾಕ್ಟರ್ ಬಳಿ ಕರೆದೊಯ್ದ ಪ್ರಸಾದ್. ಡಾಕ್ಟರ್ ಪರಿಮಳ ಅವನ ಹೈಸ್ಕೂಲ್ ಸಹಪಾಠಿ. ಕೂಲಂಕುಷವಾಗಿ ಲಲಿತಾಳನ್ನ ಪರೀಕ್ಷಿಸಿ, ಕಂಗ್ರಾಟ್ಸ್, ನಿಮ್ಮ ಮನೆಗೆ ಪುಟ್ಟ ಪಾಪು ಬರಲಿದೆ ಎಂದರು. ಲಲಿತಾಳಿಗೆ ಪರಮ ಸಂತೋಷ ಎನಿಸಿದ್ರೆ ಪ್ರಸಾದನಿಗೇನು ಖುಷಿ ಆಗಲಿಲ್ಲ. ನೀನೇಕೆ ಸರಿಯಾಗಿ ಟ್ಯಾಬ್ಲೆಟ್ ತೆಗೆದುಕೊತಿಲ್ಲ? ಯಾವಾಗಲೂ ಒಂದೆರಡು ಸಲ ಪಾರ್ಟಿ ಮುಗಿಸ್ಕೊಂಡು ಬಂದಾಗ ಆ ಮತ್ತಿನಲ್ಲಿ ಮರ್ತಿರ್ಬೇಕು. How can you be so irresponsible ಸಿಡ್ಕಿದ ಪ್ರಸಾದ್. ಹೊಸ ಜವಾಬ್ದಾರಿಯಿಂದ ಪ್ರಸಾದ್ ಎದುರಿದ್ದಾನೆಂದೇ ಲಲಿತಾ ತರ್ಕಿಸಿದಳು. ಅವಳಿಗೂ ಅಷ್ಟು ಬೇಗ ತಾಯ್ತನ ಬೇಕಿರಲಿಲ್ಲ. ಆದರೆ ಹಾಗೆ ಹೋಗಿದ್ದಕ್ಕೆ ಚಿಂತಿಸಿ ಫಲವೇನು? ಮನೆಗೆ ಬಂದು ಪ್ರಸಾದ್ ಅಮ್ಮನಿಗೆ ವಿಷಯ ತಿಳಿಸ್ದ. ಆಧುನಿಕ ವಿಚಾರಧಾರೆಯ ಆಕೆ ಸಿಡುಕುತ್ತಾ, ಈ ಮಧ್ಯಮ ವರ್ಗದ ಹುಡುಗಿಯರಿಗೆ ಮದುವೆ ಅನ್ನೋದು ಮಕ್ಕಳು ಇರೋಕ್ಕೆ ಒಂದು ರಹದಾರಿ, ವರ್ಷ ಮುಗಿಯೋಷ್ಟರಲ್ಲಿ ಮಗು ಎತ್ಕೊಂಡು ನಿಲ್ಬೇಕೆ ಎಂದು ಸಿಡುಕಿದ್ರು. ಛೇ ಛೇ, ಈ ಜವಾಬ್ದಾರಿ ಯಾರಿಗೆ ಬೇಕು ಇಷ್ಟು ಬೇಗ? 2-3 ವರ್ಷ ಕಳೀಲಿ, ಆಮೇಲೆ ಇದ್ದೇ ಇದೆ ಸಂಸಾರ, ಮಕ್ಕಳು, ಮರಿ. ಸದ್ಯಕ್ಕಂತೂ ನಾವಿಬ್ರು ಫ್ರೀ ಬರ್ಡ್ಸ್ ಆಗಿರ್ಬೇಕೆಂದೇ ನನ್ನ ಆಸೆ. ಗೊತ್ತಾಗದೆ ನಡೆದಿದ್ದು ಹೋಗ್ಲಿ ಬಿಡು ಎಂದ ಪ್ರಸಾದ್. ಆ ಘಟನೆಯ ನಂತರ ತನ್ನ ಸ್ವಾತಂತ್ರ್ಯ ಹಾರಾಟದ ರಿಮೋಟ್ ಕಂಟ್ರೋಲ್ ತನ್ನ ಕೈಯಲ್ಲಿಲ್ಲ ಎಂದು ಅರಿವಾಯಿತು. ಅವಳ ಅಭಿಪ್ರಾಯ ಕೇಳದೆಯೇ ಮಾರನೇ ದಿನ ಅವಳಿಗೆ ಗರ್ಭಪಾತ ಮಾಡಿಸಲಾಯಿತು. ಅರವಳಿಕೆ ಪ್ರಯುಕ್ತ ಅವಳ ದೇಹಕ್ಕೇನು ನೋವಾಗಲಿಲ್ಲ. ಆದರೆ ಹೃದಯಕ್ಕಾದ ನೋವನ್ನು ಯಾರಿಗೆ ಹೇಳ್ಕೊಳ್ಳೋದು, ಹೇಗೆ ತೋರ್ಪಡಿಸೋದು? ಪ್ರತಿ ಸಲ ಅವಳೊಂದು ಪಂಜರದ ಗಿಣಿ ಎಂಬಂತೆ ಬಣ್ಣ ತುಂಬಿಸಲಾಗ್ತಿತ್ತು. ಆದರೆ ಆ ಬಣ್ಣ ಆ ಗಿಣಿಗೆ ಬೇಕೋ ಬೇಡವೋ ಎಂದು ಆ ಮನೆಯಲ್ಲಿ ಯಾರೂ ಕೇಳ್ತಿರಲಿಲ್ಲ. ಆಧುನಿಕ ಗೃಹ ಬಂಧನದ ಖೈದಿಯಾಗಿದ್ದಳು. ಆದರೆ ಹೊರಗಿನ ಪ್ರಪಂಚಕ್ಕೆ ಇದೊಂದು ಆಧುನಿಕ ಬಣ್ಣದ ಗಿಣಿಯಾಗಿ ಖುಷಿಯಾಗಿರುವಂತೆಯೇ ಕಾಣ್ತಿತ್ತು. ಯಾರಿಗೆ ಅತ್ತೆ ಮನೆಯಲ್ಲಿ ಇಷ್ಟೆಲ್ಲ ಸುಖ ಸೌಲಭ್ಯ ಸಿಗಲು ಸಾಧ್ಯ? ಬಯಸಿದಾಗ ಟೂರು, ಸದಾ ಕಾರಲ್ಲಿ ಓಡಾಟ, ಕುಡಿದ ನೀರು ಅಲುಗಾಡದಂತಹ ವಿಶ್ರಾಂತಿ, ಕೈಗೊಬ್ಬ ಕಾಲ್ಗೊಬ್ಬ ಆಳು. ಆದರೆ ಅವಳ ಮನಸ್ಸಿನ ಆಸೆಗಳು ಅದನ್ನು ಯಾರು ಕೇಳೋರೇ ಇರಲಿಲ್ಲ. ಬಹು ದಿನಗಳ ನಂತರ ಅಂದು ಅವಳಿಗೆ ತವರಿಗೆ ಹೋಗ್ಬೇಕನ್ನಿಸ್ತು. ಸಾಧಾರಣ ಪ್ರಿಂಟೆಡ್ ಸಿಲ್ಕ್ ಸೀರೆ, ಕೈಗೆ ನಾಲ್ಕು ನಾಲ್ಕು ಬಳೆಗಳು, ಲೈಟ್ ಮೇಕಪ್ನೊಂದಿಗೆ ಹೊರಟಾಗ ಎದುರಿಗೆ ಸಿಗರೇಟ್ ಸೇದುತ್ತಾ ಮಾವ ಎದುರಾದ್ರು. ಏನಮ್ಮ ಇದು, ತವರಿಗೆ ಹೊರಟಿದ್ದೀಯಾ? ಸರಿ, ರಾವ್ ಬಹದ್ದೂರ್ ವಂಶದ ಸೊಸೆ ಹೀಗೆ ಬಣ ಬಣ ಅಂತ ಹೋಗೋದೆ? ವಜ್ರ ವೈಡೂರ್ಯ ಇಲ್ಲದೆ ಯಾಕಮ್ಮ ಹೋಗಬೇಕು? ಅವರು ನಮ್ಮ ಮನೆತನದ ಬಗ್ಗೆ ಏನು ಬಯಸಬೇಕು? ಲಲಿತಾ ಅರ್ಥವಾಗದವಳಂತೆ ಗಂಡನತ್ತ ತಿರುಗಿದಾಗ, ನೀನು ಹೋಗ್ತಾ ಇರುವುದು ತವರು ಮನೆಗೆ, ಅವರ ಮಗಳಾಗಿ ಅಲ್ಲ, ಈ ಮನೆ ಸೊಸೆಯಾಗಿ. ಅದಕ್ಕೆ ಡ್ಯಾಡಿ ಹೇಳಿದ್ದು ಇನ್ನೂ ಸ್ವಲ್ಪ ಜಬರ್ದಸ್ತಾಗಿ ಗ್ರ್ಯಾಂಡಾಗಿ ಹೋಗಬೇಕು ಅಂತ. ತಗೋ, ಇವತ್ತು ಕ್ಲೈಂಟ್ ಮೀಟಿಂಗ್ ಮುಗಿಸಿ ಬರುವಾಗ ಮಾಲ್ನಿಂದ ಬರಬೇಕಾಯ್ತು. ಅಲ್ಲಿ ಹೊಸ ಜ್ಯುವೆಲರಿ ಸಿಲ್ಕ್ ಮೇಳ ಇತ್ತು. ಈ ಗ್ರ್ಯಾಂಡ್ ಬನಾರಸ್ ಸೀರೆ, ಈ ಕಂಪ್ಲೀಟ್ ಮುತ್ತಿನ ಸೆಟ್ ಧರಿಸಿ ಹೊರಡು ಎಂದು ಅತಿ ದುಬಾರಿಯಾದ ರೇಷ್ಮೆ ಸೀರೆ ಒಡವೆಗಳ ಸೆಟ್ ನೀಡ್ದ. ಅವಳಿಗೆ ಈ ಓವರ್ ಅಲಂಕಾರ ಬೇಕಿರಲಿಲ್ಲ. ಆದರೆ ಆ ಗಿಣಿಗೆ ಇಂದು ಇಂಥದ್ದೇ ಬಣ್ಣ ಎಂದು ಅದರ ರೆಕ್ಕೆಗಳಿಗೆ ಅವರಿಬ್ಬರು ಬಣ್ಣ ಹಚ್ಚಿದ್ದಾಗಿತ್ತು. ಈಗ ವಿಧಿ ಇಲ್ಲದೆ ಆರಾಟ ನಡೆಸುವುದಷ್ಟೇ ಗಿಣಿಯ ಕೆಲಸವಾಗಿತ್ತು. ತನ್ನ ಮತ್ತು ತನ್ನ ತವರಿನ ಮಧ್ಯೆ ಈ ಸೀರೆ ಒಡವೆ ಒಂದು ದೊಡ್ಡ ಪ್ರತಿಷ್ಠೆಯ ಅಡ್ಡಗೋಡೆಯಾಗಿದೆಯಲ್ಲ ಅಂತ ಅವಳ ಮನಸ್ಸು ಒಡೆದು ಛಿದ್ರವಾಯಿತು. ಪ್ರತಿ ಸಲ ಇವಳ ಸೀರೆ ಒಡವೆಗಳ ಶ್ರೀಮಂತಿಕೆ ಕಂಡು ಅವರುಗಳು ಹಿಗ್ಗಿ ಹೋಗುವುದು ಇವಳಿಗೆ ಬಿಸಿ ತುಪ್ಪವಾಗಿತ್ತು. ಈ ಸಲ ಅವಳು ತವರಿಗೆ ಬಂದಾಗ ವಠಾರದ ಹೊರಗೆ ಕಾರ್ ನಿಲ್ಲಿಸಿ ಅದೇಕೋ ಕಾಲು ಅಪ್ಪಳಿಸುತ್ತಾ ಅಸಮಾಧಾನದಿಂದಲೇ ಒಳಗೋದಳು. ಏನು ಅಂದ್ರೆ ಲಲಿತಾ ಬಂದ್ಲೇನು? ಅಡುಗೆ ಮನೆಯಿಂದ ಅವಳ ತಾಯಿಯೇ ಕೂಗಿದ್ರು. ಅವಳ ಮನಸ್ಸು ತುಂಬಿ ಬಂದಂತಾಗಿ, ನನ್ನನ್ನು ನೋಡದೆ ಒಳಗಿಂದಲೇ ಹೇಗೆ ಸರಿಯಾಗಿ ಗುರುಸ್ತಮ್ಮ? ಹೆತ್ತ ಕರುಳಿಗೆ ಅಷ್ಟು ಮಾತ್ರ ಅರ್ಥ ಆಗಲ್ವೇನು? ನಿನ್ನ ಕಾಲ್ನಡಿಗೆಯ ಸಪ್ಪಳದಲ್ಲೇ ಗೊತ್ತಾಗುತ್ತೆ. ಇವತ್ತೇಕೋ ದಪ ದಪ ಅಂತ ಬಂದೆ, ಯಾರ ಮೇಲೆ ಕೋಪನೇ? ಅಡುಗೆ ಮಾಡ್ತಿದ್ದ ಅಮ್ಮ ಹೆಮ್ಮೆಯಿಂದ ಮಗಳ ಕಡೆ ತಿರುಗಿ ನೋಡಿದ್ರು. ಸಾಕ್ಷಾತ್ ಧರೆಗಿಳಿದ ದೇವತೆಯಂತೆ ಅವಳ ಅಲಂಕಾರವಿತ್ತು. ಅವಳು ಅದೇನು ಗಮನಿಸದೆ ಕಿಚನ್ ಸಿಂಕ್ನಲ್ಲಿ ಕೈ ತೊಳೆದು ಅಮ್ಮ ಮಾಡಿದ್ದ ಬಿಸಿ ಅನ್ನಕ್ಕೆ ಎಣ್ಣೆಗಾಯಿ ಕಲಸುತ್ತಾ ಖಾರದ ಎರಡು ತುತ್ತು ತಿನ್ನುವಷ್ಟರಲ್ಲಿ ಅಭ್ಯಾಸ ತಪ್ಪಿದ್ದರಿಂದ ಅವಳ ನೆತ್ತಿ ಹತ್ತಿ ಕೆಮ್ಮತೊಡಗಿದಳು. ತಕ್ಷಣ ಅಲ್ಲೇ ಇದ್ದ ಸ್ಟೂಲ್ ಎಳೆದು ಅವಳನ್ನ ಕೂರಿಸುತ್ತಾ, ಮೆಲ್ಲಗೆ ಮರೈತಿ, ಊಟ ಎಲ್ಲೊಡೋಗುತ್ತೆ ಆಗ್ಲೇ ಅಳಿಯಂದ್ರು ನಿನ್ನ ಜ್ಞಾಪಿಸ್ಕೊಂಡ್ರು ಅನ್ಸುತ್ತೆ ನೋಡು, ನಿಧಾನವಾಗಿ ತಿನ್ನಮ್ಮ ಎಂದು ಅವಳ ನೆತ್ತಿ ತಟ್ಟಿ ಬೆನ್ನು ಸವರಿದ್ರು. ಇಂತಹ ವಾತ್ಸಲ್ಯದ ಅಭಾವವಿದ್ದ ಅವಳ ಜೀವಕ್ಕೆ ಕೂಡಲೇ ಕಣ್ಣಲ್ಲಿ ನೀರು ಹರಿಯಿತು. ಮೆಲ್ಲಗೆ ತಾಯಿ, ಕೈಯಲ್ಲಿಡಿದ ನೀರು ಸೀರೆ ಮೇಲೆ ತುಳುಕಿತು ಎಂದ್ರು ಅಮ್ಮ. ಬೇಗ ತಟ್ಟೆಯಲ್ಲಿದ್ದುದನ್ನ ಖಾಲಿ ಮಾಡಿ ಅವಳು ಎದ್ದಳು. ಬಿಡಮ್ಮ, ಅವಳು ನಡೆದ್ರೆ ಸವೆದಾಳು ಅಂತೀಯ ನೀನು ಎಂದು ಅಕ್ಕ ನೋಡಿದ್ರೆ ಉಳಿದ ಕೆಲಸಕ್ಕೆ ತೊಳಿ ಬಳಿ ಅಂತ ಮಾಡಲು ನಾನಿದ್ದೀನಲ್ಲ ಎಂದು ತಂಗಿ ಸೇರಿಸಿದಳು. ಅಪರೂಪಕ್ಕೆ ಆ ಭಾನುವಾರ ಅಕ್ಕ ತಂಗಿಯರೆಲ್ಲ ಒಟ್ಟಿಗೆ ತವರಿಗೆ ಬಂದಿದ್ರು. ಲಲಿತಾ ಅದಕ್ಕೆ ಎಲ್ಲಷ್ಟು ತಲೆ ಕೆಡಿಸಿಕೊಳ್ಳದೆ ಅಕ್ಕ ತಂಗಿಯರ ಮಕ್ಕಳಿಗಾಗಿ ತಂದಿದ್ದ ವಿದೇಶಿ ಆಟಿಕೆಯ ಉಡುಗೊರೆಗಳನ್ನು ನೀಡಿದಳು. ಸಂತೋಷದಿಂದ ಮಕ್ಕಳು ಚಿಕ್ಕಮ್ಮನಿಗೆ thanks ಹೇಳಿ ಆಡಲು ಹೋದರು. ಹಾಗೆಯೇ ಅವಳು ತಾಯಿ ಅಕ್ಕ ತಂಗಿಯರನ್ನ ಕೂರಿಸಿ ಕುಂಕುಮ ಹಚ್ಚಿ ಎಲ್ಲರಿಗೂ ಸೀರೆಯ ಉಡುಗೊರೆ ನೀಡಿದಳು. ತಂದೆಗೆ ಶಾಲು, ವಾಕಿಂಗ್ ಸ್ಟಿಕ್ ಕೊಟ್ಟಳು. ತಂಗಿ ಹೇಳಿದಳು, ಲಲಿತಕ್ಕ, ಇಷ್ಟೊಂದು ದುಬಾರಿ ಆಟಿಕೆ ತರಬೇಡಿ, ಅಕಸ್ಮಾತ್ ಇವು ಕೆಟ್ಟೋದ್ರೆ ಅವನ್ನ ರಿಪೇರಿ ಮಾಡಿಸೋಷ್ಟು ಹಣ ಇರಲ್ಲ ನಮ್ಮ ಹತ್ರ ಎಂದಾಗ, ಹೋಗ್ಲಿ ಬಿಡೆ, ಆಗ ಬೇರೆ ತಂದ್ರಾಯ್ತು ಎಂದು ನಕ್ಕು ಮಾತು ಬದಲಿಸಿದಳು ಲಲಿತಾ.
ಅಲ್ಲಿಂದ ಮಾತು ಅವಳ ವೈಭವ, ಅತ್ತೆ ಮನೆ, ಅವಳ ಸಿರಿತನದ ಹೊಗಳಿಕೆಯ ಕಡೆ ಹರಿಯಿತು. ಆದರೆ ಈ ಬಣ್ಣದ ವೇಷ ಎಷ್ಟು ಕೃತಕ ಎಂಬುದು ಅವಳಿಗೆ ಮಾತ್ರ ಗೊತ್ತಿತ್ತು. ತನ್ನ ಈ ಶ್ರೀಮಂತಿಕೆಯ ಹಾರಾಟ ಕೇವಲ ಒಂದು ಎಲ್ಲೆಯ ತನಕ ಮಾತ್ರ ಸೀಮಿತ ಎಂದು ಹೇಗೆ ತಾನೇ ಹೇಳಿಯಳು? ಅಂದು ಸಂಜೆ ಎಲ್ಲರೂ ಬಂದಿದ್ದಾರೆಂದು ಅಮ್ಮ ಬೊಂಬಾಯಿ ಬೋಂಡ, ಶುಂಠಿ ಚಟ್ನಿ ಮಾಡಿದ್ರು. ಚಿಕ್ಕ ಮಕ್ಕಳಂತೆ ಅವಳು ಅದನ್ನು ಮುಗಿಬಿದ್ದು ತಿಂದಳು. ತಾಯಿ ಜೀವಕ್ಕೆ ಅದೆಷ್ಟು ತೃಪ್ತಿಯಾಯಿತು. ಅದೆಷ್ಟು ಪ್ರಪಂಚ ಸುತ್ತಿ ಬಂದು ವಿದೇಶಿ ವ್ಯಂಜನ ಸವಿದರೇನು, ಅಮ್ಮನ ಕೈಯಡುಗೆ ಮುಂದೆ ಯಾವುದೂ ಸಮಾನವಲ್ಲ ಎಂದು ಮನಸ್ಸು ತುಂಬಿ ನುಡಿದಳು. ತಾಯಿ ಸಂತಸದಿಂದ ಮಗಳನ್ನ ಬಾಚಿ ತಪ್ಕೊಂಡ್ರು. ಅಂದು ರಾತ್ರಿ ಅವಳು ಅಲ್ಲೇ ಉಳಿಯಲು ನಿರ್ಧರಿಸಿದಳು. ರಾತ್ರಿ ಊಟ ಮುಗಿಸುತ್ತಿದ್ದಂತೆ ಗಂಡನ ಕಡೆಯಿಂದ ಫೋನ್ ಬಂತು. ಮುಂಬೈಯಿಂದ ಸೋದರತೆ ಬಂದಿದ್ದಾರೆ, ಮದುವೆಗೆ ಬರಲಾಗದ ಕಾರಣ ಇಬ್ಬರನ್ನು ಒಟ್ಟಿಗೆ ನೋಡಲು ಬಯಸ್ತಿದ್ದಾರೆ, ಬೇಗ ಹೊರಟು ಬಾ ಎಂದ. ತಾನು ನೈಟ್ ಡ್ರೈವ್ ಮಾಡಲಾರೆ ಎಂದು ನೆಪ ಹೇಳಿದಳು. ಪರವಾಗಿಲ್ಲ, ಈಗಲೇ ಡ್ರೈವರ್ ರಾಮು ಬರ್ತಾನೆ ಎಂದು ಹೇಳಿ ಫೋನ್ ಇರಿಸಿದ ಪ್ರಸಾದ್. 15 ನಿಮಿಷದಲ್ಲಿ ರಾಮು ಕ್ಯಾಬ್ನಲ್ಲಿ ಬಂದಿಳಿದ. ಅವನ ಜೊತೆ ಇವಳ ತವರಿನವರಿಗಾಗಿ ಬೇಕಾದಷ್ಟು ಉಡುಗೊರೆ, ಸಿಹಿ ತಿನಿಸು, ಹಣ್ಣು ತರಕಾರಿಗಳ ರಾಶಿಯೇ ಇತ್ತು. ಅಷ್ಟೊಂದು ಉಡುಗೊರೆ ಒಟ್ಟಿಗೆ ಕಂಡು ತವರಿನವರು ಹಿಗ್ಗಿ ಹೀರೆಕಾಯಿಯಾದರು. ಆದರೆ ತವರಿನಲ್ಲಿ ಇರಲಾಗದೆ ವಿಧಿಯಿಲ್ಲದೆ ಹೊರಳಿದ್ದ ದುಃಖ ತಪ್ತ ಲಲಿತಾಳ ಮುಖ ಯಾರಿಗೂ ಕಂಡುಬರಲಿಲ್ಲ. ಅವರವರ ಸಡಗರ ಸಂಭ್ರಮದಲ್ಲಿ ಮುಳುಗಿ ಹೋಗಿದ್ರು. ಕೃತಕವಾಗಿ ನಗುತ್ತಾ ಅಮ್ಮನಿತ್ತ ಕುಂಕುಮ ಹಚ್ಚಿಕೊಂಡು ತಾಯಿ ತಂದೆಗೆ ನಮಸ್ಕರಿಸಿ ಅವಳು ವಿಧಿಯಿಲ್ಲದೆ ಕಾರನ್ನ ಹೇರಬೇಕಾಯ್ತು. ಅವಳು ಹೊಸ್ತಿಲು ದಾಟ್ತಿದ್ದಾಗ ಮಗಳ ಮುಖವೇಕೋ ಬಾಡಿದೆ ಎಂಬುದನ್ನು ತಾಯಿ ಹೃದಯ ಗುರುತಿಸ್ತು. ಆದರೆ ಅವಳ ಅತ್ತೆ ಮನೆಯವರು ಡ್ರೈವರ್ನನ್ನ ಕಳುಹಿಸಿರುವಾಗ ಹೋಗ್ಬೇಡ ಇರು ಎಂದು ಹೇಗೆ ತಡೆದಾರು? ಅಸಹಾಯಕತೆ ಆ ತಾಯಿಯನ್ನ ಕಟ್ಟಾಕ್ತು. ಏನೋ ನೆಪದಿಂದ ಪ್ರಸಾದ್ ತನ್ನನ್ನು ಮಧ್ಯಮ ವರ್ಗದ ತವರಿನಲ್ಲಿ ಉಳಿಯಲು ಬಿಡುವುದಿಲ್ಲ ಎಂದು ಅವಳು ಅರ್ತಿದ್ದಳು. ಅವಳು ಮನೆಗೆ ಬರುತ್ತಿದ್ದಂತೆ ಅತ್ತೆ ಎದುರು ಬಂದು, ನೋಡಮ್ಮ, ಪ್ರಸಾದನ ಸೋದರತೆ ನಿನಗಾಗಿ ಕಾದಿದ್ದಾರೆ ಎಂದಾಗ ನೇರವಾಗಿ ಅವರ ಬಳಿ ಬಂದು ಅವರ ಕಾಲಿಗೆರಗಿ ಆಶೀರ್ವಾದ ಪಡೆದಳು. ಅಣ್ಣನ ಸೊಸೆಯ ಸೌಜನ್ಯ ಸೌಶೀಲ್ಯ ಮೆಚ್ಚಿಕೊಳ್ಳುತ್ತಾ ಅವರು ಅವಳಿಗೆ ಬೇಕಾದಷ್ಟು ಉಡುಗೊರೆಗಳನ್ನು ನೀಡಿ ಆಶೀರ್ವದಿಸಿದರು. ಅತ್ತಿಗೆ ನಾದಿನಿ ಒಟ್ಟಿಗೆ ಈ ಜೋಡಿಗೆ ಆರತಿ ಬೆಳಗಿ ದೃಷ್ಟಿ ನಿವಾಳಿಸಿದ್ರು. ಆ ರಾತ್ರಿ ಗಂಡನ ಜೊತೆ ಮತ್ತೊಂದು ಪೆಗ್ಗೇರಿಸುವಾಗ ಯಾರ ಮೇಲೋ ಸೇಡು ತೀರಿಸಿಕೊಳ್ಳೋಳಂತೆ ಅವಳು ಬಾಟಲಿ ಎತ್ತಿ ಘಟಘಟ ಕುಡಿದೇ ಬಿಟ್ಟಳು. ತನ್ನ ಲ್ಯಾಪ್ಟಾಪ್ನಲ್ಲಿ ಮುಳುಗಿದ್ದ ಪ್ರಸಾದ್ ರಾತ್ರಿ 11 ಗಂಟೆಯಲ್ಲೂ ಕ್ಲೈಂಟ್ ಜೊತೆ ಬಿಸ್ನೆಸ್ ಮಾತಾಡೋದ್ರಲ್ಲಿ ತಲ್ಲೀನಾಗಿದ್ದ. ಅವಳು ಹಾಗೆ ಕುಡಿಯೋದ್ರಿಂದ ತನ್ನದೇ ಲೋಕದಲ್ಲಿ ಮುಳುಗಿ ಹೋಗುವ ಅಭ್ಯಾಸ ಮಾಡಿಕೊಂಡಿದ್ದಳು. ಅಲ್ಲಿ ಅವಳನ್ನು ಡಿಸ್ಟರ್ಬ್ ಮಾಡುವವರು ಯಾರೂ ಇರ್ತಿರ್ಲಿಲ್ಲ. ಅವಳೇಕೆ ಈ ಸಿರಿತನವನ್ನು ದ್ವೇಷಿಸ್ತಾ ಇದ್ದಳು ಅವಳಿಗೆ ತಿಳಿತಿರ್ಲಿಲ್ಲ. ನಶೆಯ ಕಾರಣ ಬಹಳ ತಡವಾಗಿ ಅವಳು ಎದ್ದಾಗ 9 ಗಂಟೆ ದಾಟಿತು. ಆಫೀಸ್ ಕಡೆ ಹೊರಡಲು ಸಿದ್ಧನಾಗಿದ್ದ ಪ್ರಸಾದ್ ಕೇಳ್ದ, ನಿನಗೆ ಜೀರ್ಣಿಸಿಕೊಳ್ಳಲು ಆಗಲ್ಲ ಅಂದರೆ ಅಷ್ಟೇಕೆ ಕುಡಿಬೇಕು? ಸಭ್ಯರಾಗಿಯೇ ಉಳಿಬೇಕು ಅಂದರೆ ಕುಡಿದು ತಾನೇ ಏನಾಗಬೇಕು ಎಂದು ಅಟ್ಟಹಾಸದಿಂದ ನಗತೊಡಗಿದಳು. ಈ ರೀತಿ ದಿನೇ ದಿನೇ ಕುಡಿತ ಹೆಚ್ಚಿಸಿಕೊಂಡು ಅವಳು ತನ್ನೊಳಗೆ ಒಂದು ಶೂನ್ಯವನ್ನು ಸೃಷ್ಟಿಸಿಕೊಂಡಳು. ಬಂಗಾರದ ಪಂಜರವಾಗಿದ್ದ ಈ ಸಿರಿವಂತಿಕೆಯ ಸೆರೆಮನೆಯ ವಿರುದ್ಧ ಅವಳು ಈ ರೀತಿ ಸೇಡ್ ತೀರಿಸಿಕೊಳ್ಳುವ ನೆಪದಲ್ಲಿ ತನ್ನನ್ನು ತಾನೇ ಅಳೆದುಕೊಳ್ಳತೊಡಗಿದ್ಲು. ಮುಂದೆ ಅವಳಿಗೆ ತಾನು ಬಿಸ್ನೆಸ್ನಲ್ಲಿ ನೇರವಾಗಿ ತೊಡಗಿಕೊಳ್ಬೇಕು ಅನ್ನಿಸ್ತು. ಪದವೀಧರೆಯಾಗಿದ್ದ ಅವಳಿಗೆ ಆಧುನಿಕ ವ್ಯವಹಾರಗಳ ಅರಿವಿತ್ತು. ಪ್ರಸಾದನ ಬಳಿ ಇದನ್ನು ಹೇಳ್ಕೊಂಡಾಗ ಅವನಿಗೆ ಹೆಮ್ಮೆ ಅನ್ನಿಸ್ತು. ಇವಳನ್ನು ಹೃದಯಪೂರ್ವಕವಾಗಿ ಬಿಸ್ನೆಸ್ ವ್ಯವಹಾರ ನೋಡಿಕೊಳ್ಳುವಂತೆ ದಿನ ಆಫೀಸ್ಗೆ ಬರಲು ಆಹ್ವಾನ ನೀಡಿದ. ಅವಳಿಗಾಗಿ ಒಂದು ವಿಭಾಗ ತೆರೆದು ಅದರ ಹೆಡ್ಡಾಗಿಸ್ದ. ತನ್ನ ಕೆಳಗಿನವರನ್ನ ನಿಯಂತ್ರಿಸುವುದಷ್ಟೇ ಅವಳ ಕೆಲಸ. ಪ್ರಸಾದ್ ಅವನ ತಂದೆ ಸಹಿ ಮಾಡಿದರೆ ಮಾತ್ರ ಚೆಕ್ ಪಾಸಾಗುವಂತಿತ್ತು. ಅವಳ ವೈವಾಹಿಕ ಜೀವನ ಮರಳುಗಾಡಿನ ಪ್ರಯಾಣದಂತಿತ್ತು. ಎಲ್ಲೆಲ್ಲೋ ಮರೀಚಿಕೆಯೇ ತುಂಬಿತ್ತು. ಅದರಿಂದ ಯಾರ ದಾಹವಾದರೂ ತೀರಿದ್ದುಂಟೆ? ಒಂದು ವರ್ಷದವರೆಗೂ ಮನೆಗೂ ಆಫೀಸ್ಗೂ ಓಡಾಡಿದ್ದ ಅವಳು ಅದರಲ್ಲೂ ಬೇಸರಗೊಂಡು ಬಿಟ್ಬಿಟ್ಟಳು. ಹೀಗೆ ವರ್ಷಗಳ ಮೇಲೆ ವರ್ಷ ಉರುಳಿ ಅವಳಿಗೆ 5ನೇ ವರ್ಷದ ವಿವಾಹ ವಾರ್ಷಿಕೋತ್ಸವ ಮುಗಿಯಿತು. ಯಾವುದರಲ್ಲೂ ಆಸಕ್ತಿ ಇಲ್ಲವಾಯಿತು. ಹಿಂದಿನಂತೆ ಮತ್ತೊಂದು ಕಾಕ್ ಟೇಲ್ ಪಾರ್ಟಿಗೆ ರೆಡಿಯಾಗತೊಡಗಿದ್ದಳು. ಕೆಂಪು ಆಫ್ ಶೋಲ್ಡರ್ ಗೌನ್ ಹಾಗೂ ರೂಬಿ ಡೈಮಂಡ್ ಆಭರಣಗಳಿಂದ ಅವಳು ಸುಂದರವಾಗಿ ಶೋಭಿಸುತ್ತಿದ್ದಳು. ಆ ಪಾರ್ಟಿ ಪ್ರಸಾದ್ನ ಕಸಿನ್ ಮದುವೆಯ ಸಲುವಾಗಿತ್ತು. ಎಲ್ಲರೂ ಮಸ್ತಿಯಲ್ಲಿ ಆರ್ತಕ್ಷತೆಯ ಮ್ಯೂಸಿಕ್ಗೆ ತಕ್ಕಂತೆ ಸ್ಟೆಪ್ ಹಾಕ್ತಿದ್ರು. ಎರಡು ಪೆಗ್ ಏರಿಸಿದ ಲಲಿತಾ ತಾನು ನರ್ತಿಸಲು ಸಿದ್ಧಳಾದಳು. ಪ್ರಸಾದ್ನನ್ನ ಗಟ್ಟಿಯಾಗಿ ಹಿಡಿದುಕೊಳ್ಳುತ್ತಾ ಡ್ಯಾನ್ಸ್ ಮಾಡುತ್ತಲೇ ಹೇಳಿದಳು, ಪ್ರಸಾದ್, ಹೀಗೆ ಮೈ ಮರೆತು ಎಲ್ಲಿಗಾದರೂ ಹಾರಿ ಹೋಗೋಣ ಅನ್ಸುತ್ತೆ. ನನ್ನನ್ನು ಹೀಗೆ ಬಂಗಾರದ ಪಂಜರದ ಪಕ್ಷಿ ಆಗಿಸ್ಬೇಡಿ. ನಾನು ಅತಿ ಸಾಮಾನ್ಯ ಹೆಣ್ಣು. ಶ್ರೀಮಂತಿಕೆಯ ಮೇಕಪ್ನಿಂದ ನನ್ನನ್ನು ಸ್ಪೆಷಲ್ ಆಗಿಸ್ಬೇಡಿ. ಅದಕ್ಕೆ ಪ್ರಸಾದ್ ಉತ್ತರಿಸುವ ಮೊದಲೇ ನಶೆ ಏರಿಸಿಕೊಂಡಿದ್ದ ಅವಳು ಹಾರಲೇ ನಾ ಹಾಡಲೇ ಮುಗಿಲೇ ನಿನ್ನ ಎತ್ತರಕ್ಕೆ ಎಂದು ಜೋರಾಗಿ ಆಡತೊಡಗಿದಳು. ಅಲ್ಲಿದ್ದ ಅತಿಥಿಗಳೆಲ್ಲ ಅವಳನ್ನೇ ನೋಡತೊಡಗಿದ್ರು. ಅಲ್ಲೊಂದು ದೊಡ್ಡ ಸೀನ್ ಕ್ರಿಯೇಟ್ ಆಗಿತ್ತು. ಪ್ರಸಾದನ ಪ್ರತಿಷ್ಠೆ ಪ್ರಪಾತಕ್ಕಿಳಿದಿತ್ತು. ಅವಳನ್ನ ದರ ದರನೆ ಎಳೆದೊಯ್ದವನೇ ಕಾರಿನ ಹಿಂದಿನ ಸೀಟ್ನಲ್ಲಿ ತಳ್ಳಿ ವೇಗವಾಗಿ ಮನೆಯತ್ತ ಓಡಿಸ್ದ. ಆ ರಾತ್ರಿ ಇಡೀ ಅವನಿಗೆ ನಿದ್ದೆಯೇ ಬರಲಿಲ್ಲ. ತಾನೇನು ತಪ್ಪು ಮಾಡಿದ್ದರಿಂದ ಸುಸಂಸ್ಕೃತ ಸಭ್ಯ ಪರಿವಾರದ ಹುಡುಗಿ ಇಂದು ಹೀಗಾಗಿ ಹೋದಳೆಂದು ಅವನಿಗೆ ಅರ್ಥವೇ ಆಗಲಿಲ್ಲ. ಅವಳೇನು ಬಯಸಿದ್ದಳೋ ಅದನ್ನೇ ಬಡಬಡಿಸುತ್ತಾ ಆಡಿದ್ದಳು. ಮಾರನೇ ಬೆಳಗ್ಗೆ ಅವಳು ಎದ್ದ ನಂತರ ಪ್ರಸಾದ್ ಪ್ರಶ್ನಿಸ್ದ, ಇಂಥ ಶ್ರೀಮಂತ ಜೀವನಕ್ಕಾಗಿ ಎಲ್ಲರೂ ಸಾಯ್ತಾರೆ, ನಿನಗೇನು ಕೊರತೆಯಾಗಿದೆ ಅಂತ ಹೀಗೆ ಹಾಡ್ತಿದ್ದೀಯಾ? ಅವಳು ಏನು ಉತ್ತರಿಸದೆ ಕಿಟಕಿ ಆಚೆಯ ಶೂನ್ಯ ನೋಡ್ತಾ ಇದ್ಬಿಟ್ಟಳು. ಅವನಿಗೆ ತನ್ನ ವಾಸ್ತವ ಪರಿಸ್ಥಿತಿ ಅರಿವಾಗಲಿ ಎಂಬುದಲ್ವೇ ಅವಳಿಗೆ ಬೇಕಾದದ್ದು. ಅಂದು ಸಂಜೆ ಅವಳು ಅತ್ತೆ ಜೊತೆ ಮತ್ತೊಂದು ಮಹಿಳಾ ಸಮಾಜಕ್ಕೆ ಭಾಷಣ ನೀಡಲು ಹೊರಟಳು. ಸದಾ ಕ್ಲಬ್ಬು, ಸಮಾಜ ಸೇವೆಯಲ್ಲಿ ಊರು ತಿರುಗಾಟ, ಇದೇ ಅವಳ ದಿನಚರಿ ಆಗೋಗಿತ್ತು. ತನ್ನ ಬಳಿ ಎಲ್ಲ ಇದ್ದರೂ ತಾನೇಕೆ ಯಾವುದರಲ್ಲೂ ಆಸಕ್ತಿ ಉಳಿಸ್ಕೊಂಡಿಲ್ಲ ಎಂದು ಅವಳಿಗೆ ಅರ್ಥವೇ ಆಗ್ತಿರಲಿಲ್ಲ. ಈ ಮಧ್ಯೆ ಅವಳು ಒಂದು ಖಾಸಗಿ ಶಾಲೆಯಲ್ಲಿ ಹೈಸ್ಕೂಲ್ ಕನ್ನಡ ಟೀಚರ್ ಬೇಕೆಂಬ ಜಾಹೀರಾತನ್ನು ನೋಡಿದಳು. ಮನೆಯಲ್ಲಿ ಯಾರಿಗೂ ತಿಳಿಸದೆ ಅವಳು ಅದಕ್ಕೆ ಅರ್ಜಿ ಹಾಕಿ ಸಂದರ್ಶನ ಮುಗಿಸ್ಕೊಂಡು ಬಂದಳು. ಅವಳ ಡೆಮೋ ಕ್ಲಾಸ್ನಿಂದ ಪ್ರಭಾವಿತರಾಗಿದ್ದ ಪ್ರಿನ್ಸಿಪಾಲರು ಕೂಡಲೇ ಅವಳಿಗೆ ಅಪಾಯಿಂಟ್ಮೆಂಟ್ ಆರ್ಡರ್ ಕಳಿಸಿದ್ರು. ಅದನ್ನು ಎಲ್ಲರಿಗೂ ತೋರಿಸಿ ವಿಷಯ ತಿಳಿಸಿದಳು. ಯಾಕೆ ಬೇಕು ನಿನಗೆ ಈ ಕಂಡವರ ಚಾಕ್ರಿ? ಅವರು ನಿನಗೆ ಕೊಡುವ ಸಂಬಳಕ್ಕಿಂತ ನಿನ್ನ ಸಂಬಳ, ಮೇಕಪ್, ಸೀರೆಗಳ ಬೆಲೆ 4 ಪಟ್ಟು ದುಬಾರಿ. ಇಲ್ಲ, ನನಗೆ ನನ್ನ ಸ್ವಂತ ಕಾಲ ಮೇಲೆ ಹೀಗೆ ನಿಲ್ಲಬೇಕಿದೆ. ಹಾಗಿದ್ರೆ ನಿನಗೆ ಎಕ್ಸಟ್ರಾ ಖರ್ಚು ಅಂತ ಇನ್ನು ಮುಂದೆ ನಾನೇನು ಕೊಡುವುದಿಲ್ಲ.
ನಿನಗೆ ಬರುವ ಸಂಬಳದಲ್ಲೇ ಎಲ್ಲ ನಿಭಾಯಿಸ್ಕೊ. ಈ ಮಾತುಗಳು ಅವಳಿಗೆ ಎಳ್ಳಷ್ಟು ಬೇಸರ ತರಿಸಲಿಲ್ಲ. ಮೊದಲ ಸಲ ಗರ್ಭಪಾತವಾಗಿದ್ದ ನಂತರ ಅವಳು ತಾನಾಗಿ ಬಯಸಿದ್ರೂ ಮತ್ತೆ ಮಗುವಿನ ಭಾಗ್ಯ ಪಡೆಯಲಾಗಲಿಲ್ಲ. ಅದು ಆ ಮನೆಯಲ್ಲಿ ದೊಡ್ಡ ಕೊರತೆ ಆಗಲಿಲ್ಲ. ಮಕ್ಕಳ ಸಾಂಗತ್ಯಕ್ಕಾಗಿ ಅವಳು ಈ ದಾರಿಯನ್ನು ಆರಿಸ್ಕೊಂಡಿದ್ದಳು. ತಾನಾಗಿ ಅವಳು ತನ್ನ ಸ್ವಾತಂತ್ರ್ಯವನ್ನು ಅತ್ತೆ ಮನೆಯವರ ಬಳಿ ಒತ್ತೆ ಇಟ್ಟಳು. ಆರಂಭದಲ್ಲೇ ಅವಳು ಸ್ವಾಭಿಮಾನದಿಂದ ಸಿಡಿದು ನಿಂತಿದ್ರೆ ಇಂದು ಈ ಗತಿ ಬರ್ತಿರಲಿಲ್ಲ. ಈಗ ಅವಳ ನಿರ್ಧಾರ ದೃಢವಾಗಿತ್ತು. ಅವಳು ಖಂಡಿತ ಹಾಗೆ ಮಾಡೋದಾಗಿ ಹೇಳಿದಳು. ಬಂಗಾರದ ಪಂಜರದ ಹಕ್ಕಿಯಾಗಿ ರೆಕ್ಕೆ ಪುಕ್ಕ ಕತ್ತರಿಸಿಕೊಂಡವಳಂತೆ ಎಷ್ಟು ದಿನ ಅವಳು ಈ ರೀತಿ ಖೈದಿಯಾಗಿ ಇರಲು ಸಾಧ್ಯ? ತನಗೂ ಒಂದು ಮನಸ್ಸಿದೆ, ಸ್ವಾಭಿಮಾನವಿದೆ. ತನ್ನ ಆತ್ಮಸಾಕ್ಷಿ ನುಡಿದಂತೆಯೇ ತಾನು ನಡೆಯುವುದು ಎಂದು ಎಲ್ಲರೆದುರು ಖಚಿತಪಡಿಸಿದಳು. ಇನ್ನು ಈ ಕೃತಕ ಜೀವನ ನಾನು ಬಾಳಲಾರೆ. ನನ್ನಿಂದ ನಿಮಗೆ ಯಾವುದೇ ತೊಂದರೆ ಆಗದು. ಬರುವ ಸಂಬಳದಲ್ಲಿ ನನ್ನ ಖರ್ಚು ವೆಚ್ಚ ನೋಡ್ಕೋತೀನಿ. ಈ ಕೃತಕ ಬದುಕಿನ ಬದಲು ನನ್ನದಾದ ಹಿಂದಿನ ಆದರ್ಶ ಜೀವನ ನಡೆಸ್ತೀನಿ. ಈ ಮನೆಯಲ್ಲಿದ್ದು ನಾನು ಶಾಲೆಗೆ ಹೋಗುವುದು ನಿಮ್ಮ ಪ್ರತಿಷ್ಠೆಗೆ ಕುಂದಾದರೆ ನಾನು ಹಿಂದೆ ಬೇರೆ ಹಾಸ್ಟೆಲ್ಗೆ ಹೋಗುವೆ. ಅಗತ್ಯ ಅನಿಸಿದರೆ ನೀವು ಬೇರೆ ಮದುವೆ ಆಗಿ ಎಂದಾಗ ಎಲ್ಲರಿಗೂ ಶಾಕ್ ಆಗಿತ್ತು. ಮತ್ತೊಂದು ಕಥೆಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.